Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಇವತ್ತು ಟ್ವಿಸ್ಟ್ ಏನಂದರೆ ತಾಯಿ ಮಗಳು ಇಬ್ಬರು ಒಂದಾಗ್ತಾರೆ, ಹೇಗೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಈ ಕಡೆ ಕಮಲಮ್ಮನಿಗೆ ಫೋನ್ ಮಾಡಿ, ಇನ್ನೂ ಎಲ್ಲಿದ್ದೀರಾ ನೀವು, ಇನ್ನೂ ಬಂದೇ ಇಲ್ಲಲ್ಲ ಅಂದಾಗ, ಅಯ್ಯೋ ಭೂಮಿ, ನಾನು ಆಶ್ರಮದ ಹತ್ರನೇ ಬರ್ತಾಯಿದ್ದೀನಿ, ಆದರೆ ಇವರು ಬರ್ತಾ ಇಲ್ವಲ್ಲ, ಲಕ್ಷ್ಮಕ್ಕ ಇನ್ನೂ ಬಂದಿಲ್ಲ, ಎಲ್ಲಿದ್ದೀರಾ ಅಂದಾಗ, ಅಯ್ಯೋ ಇಲ್ಲೇ ಆಶ್ರಮದ ಗೇಟ್ ಹತ್ರನೇ ಇದ್ದೀನಿ, ಆದರೆ ಇವರು ಕವಿತಮ್ಮ ಒಳಗಡೆ ಬರೋಕ್ಕೆ ಬಿಡ್ತಾನೆ ಇಲ್ಲ ಭೂಮಿ ಅಂತ ಹೇಳಿ ಭೂಮಿಗೆ ಹೇಳ್ತಾರೆ. ನಾನೇ ಅಲ್ಲಿಗೆ ಬರ್ತೀನಿ ಬಿಡಿ ಲಕ್ಷ್ಮಕ್ಕ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಫೋನ್ ಕಟ್ ಮಾಡಿಬಿಟ್ಟು ಬಂದ ತಕ್ಷಣ ಈ ಕಡೆ ನೋಡಿಕೊಂಡು ಅವ್ರನ್ನ, ಅಯ್ಯೋ ಇವರು ಶಾರದಮ್ಮ ಅಲ್ವಾ ಅಂತ ಹೇಳಿ ಓಡೋಗಿ ಅವ್ರನ್ನ ತಪ್ಕೊತಾರೆ. ಶಾರದಮ್ಮ ನೀವಾ ಅಂತ ಹೇಳಿದಾಗ, ಏನು ಮಾಡ್ತಾಯಿದೀಯ ಭೂಮಿ ಅಂದಾಗ, ಹೌದು ಇವರು ಶಾರದಮ್ಮನೇ, ಯಜಮಾನ್ರೇ ಸಾಹೇಬ್ರೇ ಬೇಗ ಬನ್ನಿ ಅಂತ ಹೇಳಿ ಜೋರಾಗಿ ಭೂಮಿ ಕಿಚ್ಚುತ್ತಾ ಇರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಅಲ್ಲಿ ಬಂದು ಶಾರದಾ ಅವ್ರನ್ನ ನೋಡಿ ಶಾಕ್ ಆಗ್ತಾರೆ. ಯಾಕೆ ಅಂದರೆ ಅವಳು ಸತ್ತೋಗಿರ್ತಾಳೆ ಅಂತ ಹೇಳಿ ದೇವಯಾನಿ ಅಂದ್ಕೊಂಡಿರ್ತಾಳೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ತಾಯಿ ಮಗಳು ಒಂದಾಗಿರೋದ್ರಿಂದ ಎಲ್ಲ ಸತ್ಯ ಬಯಲಿಗೆ ಬರುತ್ತಾ, ದೇವಯಾನಿ ಆಟ ಎಲ್ಲ ಬರುತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.